ಅದೇ ರೀತಿ ಬಾಗಲಕೋಟೆಯಲ್ಲಿ ಕೂಡ ಒಂದು ಶಿವಾಜಿ ಮೂರ್ತಿ ಮತ್ತು ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನೆಗೆ ಈ ಸರ್ಕಾರ ವಿರೋಧ ಮಾಡ್ಕೊತ ಬಂದದ. ನಾವು ನಗರಸಭೆ ಇರ್ಬೋದು, ವಿದ್ಯುತ್ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಹಲವಾರು ಬಾರಿ ಅದನ್ನೆಲ್ಲ ಅನುಮತಿಗಳನ್ನು ತೆಗೆದುಕೊಂಡಿದ್ದಂಥದ್ದು ದಾಖಲೆಗಳದಾವ ನಮ್ಮ ಹತ್ರ. ಅದಕ್ಕೆ ಯಾರ್ದು ವಿರೋಧ ಇಲ್ಲ. ಸ್ವತಃ ಅಲ್ಪಸಂಖ್ಯಾತ ಬಂಧುಗಳು ಕೂಡ ನಮ್ದು ವಿರೋಧ ಇಲ್ಲ ಅಂತ ಹೇಳ್ಬಿಟ್ಟಿರಿ ಅದಕ್ಕೆ ಶಿವಾಜಿ ಮೂರ್ತಿ ಪ್ರತಿಷ್ಠಾಪನೆಗೆ. ಇಷ್ಟೆಲ್ಲ ಇದ್ದಾಗ ನಮ್ಮ ರಾಜ್ಯ ಸರ್ಕಾರ ಯಾವ ಕಾರಣಕ್ಕಾಗಿ ನಾವೇನ್ ಹೇಳ್ಬೇಕು ಇಂಥ ಸರ್ಕಾರಕ್ಕೆ? ಇದು ಹಿಂದೂ ವಿರೋಧಿ, ಹಿಂದೂ ಅನ್ನೋದಕ್ಕೆ ಮತ್ತೆ ಸಮಂಜಸ ಅಲ್ವೇನ್ರಿ?
ಸರ್, ಇನ್ನು ಅದೇ ಒಂದು ಸಮುದಾಯದಲ್ಲಿ ಕೆಲವಿಷ್ಟು ಜನ ಆ ಸ್ಥಳ ಸೂಕ್ತ ಇಲ್ಲ ಅಂತ ಹೇಳಿ ಒಂದು ಒಳ ಹುನ್ನಾರ ನಡೆಸ್ತಾ ಇದ್ದಾರೆ ಅನ್ನುವಂಥ.
ನೋಡಿ, ಅದು ಆ ಸ್ಥಳ ಆಯ್ಕೆ ಮಾಡೋಕ್ಕಿಂತ ಪೂರ್ವದಲ್ಲಿ ಇವೆಲ್ಲ ಆಗ್ಬೇಕಾಗಿತ್ತು. ಸ್ಥಳ ಆಯ್ಕೆ ಮಾಡಿದಾಗ ನಗರಸಭೆಯಲ್ಲಿ ಮೀಟಿಂಗ್ಗಳಾಗಿದಾವು, ಅನುಮೋದನೆ ಬಂದಾವು, ಆಮೇಲೆ ಇವರು ಅಲ್ಲಿ ತಕರಾರು ಕೊಟ್ಟಿದ್ದಂಥದ್ದು ಅಲ್ಲಿ ವಿಚಾರಣೆಗಳಾಗಿದಾವು. ಅವೆಲ್ಲ ಆಗಿ ನಡೆದ ಆಗಿ ಬಂದ ಮೇಲೆ ಬಂದಂಥದ್ದು ಇದು ಒಂದು ಅವಕಾಶ ಒಂದು. ಮತ್ತೆ ಈಗ ನೋಡ್ರಿ, ಅದು ಮೂರನೇ ಯೂನಿಟ್ನಾಗ ಬರ್ತಾ ಇದೆ, ಹೌದಾ? ಇನ್ನು ಈ ಮೂರನೇ ಯೂನಿಟ್ ಅಭಿವೃದ್ಧಿ ಆದ್ರೆ ಅದು ಮತ್ತೆ ನಗರದ ಮಧ್ಯಭಾಗದಲ್ಲಿ ಬರ್ತದೆ. ಸುಮಾರು ಎಷ್ಟೋ ಬಹಳ 10 ಇದು ಇರ್ಬೇಕದು ಸ್ಕ್ವೇರ್ ಫೂಟ್ ಏನ್ 15,000 ಸ್ಕ್ವೇರ್ ಫೂಟ್ ಭೂಮಿ ಐತಿ. ಅದನ್ನ ಅಲ್ಲಿ ಏನು ನಮ್ಮ ಶಾಸಕರು ಏನ್ ಕನಸ್ಕೊಂಡಿದ್ರು, ಅಲ್ಲಿ ಶಿವಾಜಿ ಮೂರ್ತಿ ಮಾಡ್ಬೇಕು, ಅದ್ರನ್ನೊಂದು ಗಾರ್ಡನ್ ಮಾಡ್ಬೇಕು, ಅದನ್ನೊಂದು ಟೂರಿಸ್ಟ್ ಪಾಯಿಂಟ್ ಮಾಡ್ಬೇಕು, ಎಲ್ಲ ಮಕ್ಕಳಿಗೆ ಒಂದು ಅನುಕೂಲ ಆಗ್ಬೇಕು, ಜನಗಳಿಗೆ ಒಂದು ಸಾಯಂಕಾಲ ಹೊತ್ನ್ಯಾಗ ವಾರದ ಆದಿಯೊಳಗೆ ಒಂದೇನೋ ಮಾಡ್ಬೇಕು ಅಂತೇಳಿ ಯಾವ ರೀತಿ ಮುಚ್ಕಂಡಿ ಕೆರೆಯನ್ನು ಅಭಿವೃದ್ಧಿ ಮಾಡಿದ್ರು ನಮ್ಮ ಶಾಸಕರು, ನಮ್ಮ ಹಿಂದಿನ ಶಾಸಕರು. ಅದೇ ರೀತಿ ಇದನ್ನು ಒಂದು ಒಂದು ಉದ್ದೇಶ ಇಟ್ಕೊಂಡು ಹೊರಟಿದ್ರಲ್ಲ ಅವರು. ನಾವೆಲ್ಲ ಅನುಮತಿ ತೆಗೆದುಕೊಂಡಿವಲ್ಲ. ಮತ್ತೆ ನಾನು ಈ ಸಂದರ್ಭದಲ್ಲಿ ಕೇಳ ಬಯಸ್ತಾ ಇದ್ದೀನಿ, ಇದೇ ರೀತಿ ನೀವು ಇಷ್ಟು ನಮ್ಮ ಜಿಲ್ಲೆಯಲ್ಲಿ ಮುಧೋಳ ಇರ್ಬೋದು, ಬನಹಟ್ಟಿ, ರಬಕವಿ ಬನಹಟ್ಟಿ ಇರ್ಬೋದು, ಇನ್ ಜಮಖಂಡಿ ಇರ್ಬೋದು, ಎಲ್ಲ ಕಡೆ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದಾರಲ್ರಿ. ಮತ್ತೆ ನೀವು ಅಲ್ಲೆಲ್ಲೇ ಅನುಮತಿ, ಸರ್ಕಾರದ ಅನುಮತಿ ನೀವು ಪರ್ಮಿಷನ್ ಕೊಟ್ಟಿದ್ದೀರಿ. ನಾನು ಇನ್ನೊಂದು ಬಹಳ ಮುಖ್ಯವಾದಂತ ವಿಚಾರ ಕೇಳ್ತೀನಿ, ಬಹಳ ಇದು ಯಾರಿಗೇನು ಅನ್ಸುತ್ತೋ ನನಗೆ ಗೊತ್ತಿಲ್ಲ. ನಾನೊಂದು ಪ್ರಶ್ನೆ ಇಲ್ಲಿ ಕೇಳ ಬಯಸ್ತಾ ಇದ್ದೀನಿ. ನೀವು ಸುಪ್ರೀಂ ಕೋರ್ಟ್ ಆದೇಶ ಐತಿ ಅಲ್ಲಿ ಇಡಬಾರ್ದು ಅಂತೀರಿ, ಮತ್ತೆ ಸುಪ್ರೀಂ ಕೋರ್ಟ್ ಆದೇಶನು ಆಜಾನನ್ನು ಇಷ್ಟ ಡೆಸಿಬಲ್ನಾಗ ಕೂಗ್ಬೇಕು ಅಂತ ಐತಿ, ಅದನ್ನ ಬ್ಯಾನ್ ಮಾಡ್ಬೇಕು ಅಂತ ಐತಿ ಕೆಲವೊಂದು. ಆಮೇಲೆ ಬೆಳಿಗ್ಗೆ ಇದು ಮಾನ್ಯ ನ್ಯಾಯಾಲಯದ ಆದೇಶ ಐತಿ, ಬೆಳಿಗ್ಗೆ 6 ಗಂಟೆ, ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ಮಟ್ಟ ಕೂಗ್ಬಾರ್ದಂತ ಐತಿ, ಅದನ್ನ ನೀವು ಕೂಗ್ತೀರಲ್ಲ. ನಾನೇನ್ ಹೇಳ್ತಾ ಇದ್ದೀನಿ, ಒಂದು ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಮಾಡಬೇಡ್ರಿ, ಕಾನೂನು ಎಲ್ಲರಿಗೂ ಒಂದೇ ಮಾಡ್ರಿ. ಸುಪ್ರೀಂ ಕೋರ್ಟ್ ಆದೇಶ ನೀವು ಪಾಲಿಸ್ಬೇಕಲ್ಲ, ನಾವು ಪಾಲಿಸ್ತೀವಿ. ಭಾರತೀಯ ಜನತಾ ಪಕ್ಷ ಇರ್ಬೋದು, ಇವತ್ತು ಪರಿವಾರ ಜನತೆ ಇರ್ಬೋದು, ಯಾವತ್ತಿಗೂ ನ್ಯಾಯಾಲಯದ ಆದೇಶಗಳನ್ನು ನಾವು ಚಾಚು ತಪ್ಪದೆ ಪಾಲಿಸುವಂತ ಸಂಘಟನೆಗಳು ನಾವು.
ಸರ್, ಇನ್ನೊಂದು ಏನಂತಂದ್ರೆ ಇದೇ ಶಿವಾಜಿ ಇಶ್ಯೂವನ್ನ ನಾವು ತೆಗೆದುಕೊಂಡು ಹೋದಾಗ ಈಗ ಜಮಖಂಡಿ, ಮುಧೋಳ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಸ್ಥಾಪನೆ ಮಾಡಿದ್ದಾರೆ ಸರ್. ಅಲ್ಲಿ ಯಾವುದು ಸುಪ್ರೀಂ ಕೋರ್ಟ್ ಇಶ್ಯೂ ಬರಲಿಲ್ಲ ಅಥವಾ ಅದು ಬರಲಿಲ್ಲ, ಬಾಗಲಕೋಟೆಯಲ್ಲಿ ಮಾತ್ರ ಯಾಕೆ ಬಂತು?
ಎಸ್, ನಾನು ಅದನ್ನೇ ಹೇಳ್ತಾ ಇರೋದು ಸರ್ ತಮ್ಗೆ. ನನ್ನ ವಿಚಾರನ ನಿಮ್ಗೆ ಇದೇ ರೀತಿ ನಾನು ಗಮನಕ್ಕೆ ತರ ಬಯಸ್ತಾ ಇದ್ದೀನಿ. ಒಂದೇ ಏಕಕಾಲಕ್ಕೆ ಜಮಖಂಡಿ ಮುಧೋಳ್ನಾಗ ಎಷ್ಟೊಂದು ಮೂರ್ತಿಗಳ ಪ್ರತಿಷ್ಠಾಪನೆ ಆತ್ರಿ, ಅಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಇವ್ರಿಗೆ ಅಡ್ಡ ಬರ್ಲಿಲ್ವೇನ್ರಿ?
ಆಗಿದೆ ಆಗಿದೆ.
ಯಾಕ್ರಿ ಬಾಗಲಕೋಟೆಗ? ಅದಕ್ಕೆ ನಾನೇನ್ ಹೇಳ ಬಯಸ್ತಾ ಇದ್ದೀನಿ, ಬಾಗಲಕೋಟೆ ಇದೊಂದು ಪ್ರಖರ ಒಂದು ಒಳ್ಳೆ ದೇಶಭಕ್ತರ ದೇಶಪ್ರೇಮಿಗಳ ಒಂದು ಬೀಡಿದು. ಅದಕ್ಕೆ ಇವರು ಕಾಂಗ್ರೆಸ್ನವರು ತಮ್ಮ ರಾಜಕೀಯ ಹಿತಕ್ಕಾಗಿ, ತಮ್ಮ ಮತಗಳಿಕೆಗಾಗಿ ಯಾರನ್ನೋ ಓಲೈಸಲು ಅವ್ರು ಕೇಳಿಲ್ಲ ರೀ, ಇವರೇ ಅವರನ್ನು ಓಲೈಕೆ ಮಾಡಕ್ ಹೊರಟಿದಾರಲ್ಲ. ರಾಜ್ಯದಾಗ ನಾವು ನೋಡ್ತಾ ಇದ್ದೀವಲ್ಲ ಎಷ್ಟೊಂದು ವಿಚಾರಗಳನ್ನ, ಅವ್ರು ಎಲ್ಲಿ ಏನೂ ಕೇಳಿಲ್ಲ, ಇವರೇ ಅವರಿಗೆ ಕೊಡದಾಕ ಹೋಗ್ತಾ ಇದಾರ. ನಿನ್ನೆ 398 ಕೋಟಿ ರೂಪಾಯಿ ಯಾವ್ದದು ಅವರ ವಸತಿ ನಿಲಯಗಳ ಅಭಿವೃದ್ಧಿಗೆ ಅಂತ ಹೇಳ್ಕೊಟ್ರು. ಒಂದಲ್ಲ ರೀ, ನೌಕರಿ ಒಳಗ ಇದು ಅವ್ರಿಗೆ ಗುತ್ತಿಗೆ ಒಳಗ ಮೀಸಲಾತಿ ಅಂತ ಕೊಡ್ತಾರ. ಏನಿದು? ಆಮೇಲೆ ಜಾಬ್ನ 2B ಮೀಸಲಾತಿ ತೆಗೆದಿದ್ರು ನಾವು, ಜಾತ್ಯತೀತ ಇದು ಧರ್ಮಾಧಾರಿತ ಮೀಸಲಾತಿ ಕೊಡಾಕ ಅವಕಾಶ ಇಲ್ಲ ಅಂತೇಳಿ ಈ ಮುಂಚೆ ಆಂಧ್ರ ಸರ್ಕಾರ ಇರ್ಬೋದು, ಮಹಾರಾಷ್ಟ್ರ ಸರ್ಕಾರ ಇರ್ಬೋದು, ತೆಲಂಗಾಣ ಸರ್ಕಾರ ಇರ್ಬೋದು, ಅವರೆಲ್ಲ ಈ ರೀತಿ ಧರ್ಮಾಧಾರಿತ ಮೀಸಲಾತಿ ಕೊಟ್ಟಾಗ ಮಾನ್ಯ ಸುಪ್ರೀಂ ಕೋರ್ಟು, ಇವನ್ ಮೊನ್ನೆ ಪಶ್ಚಿಮ ಬಂಗಾಳದಲ್ಲಿ ಕೂಡ ಅಲ್ಲಿ ಹೈಕೋರ್ಟ್ ಕೂಡ ಈ ಧರ್ಮಾಧಾರಿತ ಮೀಸಲಾತಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಕಾನೂನಾಗ ಅವಕಾಶ ಇಲ್ಲ ಅಂದ್ರೆ ಕಾನೂನಿಲ್ಲ. ಅದನ್ನ ತೆಗೆದು ಹಾಕಿದ ಮೇಲೆ ನೀವು ಹಠ ಹಿಡ್ಕೊಂಡು ನಾವು ಮತ್ತೆ ಧರ್ಮಾಧಾರಿತ ಮೀಸಲಾತಿ ಕೊಡ್ತೀವಿ ಅನ್ನೋದು ಯಾವ ಔಚಿತ್ಯ? ಇದು ಸ್ಪಷ್ಟವಾಗಿ ತೋರಿಸ್ತತಿ ಕಾಂಗ್ರೆಸ್ನವರು ಕೇವಲ ಕೇವಲ ತಮ್ಮ ತುಷ್ಟೀಕರಣ ರಾಜಕಾರಣದಾಗ ತೊಡಗಿಕೊಂಡಿದ್ದಾರೆ. ಯಾವುದೇ ಅಭಿವೃದ್ಧಿಯನ್ನು ಕರ್ನಾಟಕ ರಾಜ್ಯದಾಗ ನಾವು ಕಾಣ್ತಾ ಇಲ್ಲ. ಒಂದು ಇವತ್ತು ಯಾವುದೇ ಭೂಮಿ ಪೂಜೆ, ಯಾವುದೇ ಒಂದು ಕಾರ್ಯಕ್ರಮಗಳಾಗ್ತಾ ಇಲ್ಲ. ಸುಮ್ಮನೆ ಇವರು ಬುರುಡೆ ಬಿಡೋ ಕೆಲಸ, ಏನ್ ಧರ್ಮಸ್ಥಳ ಬುರುಡೆ ಐತಲ್ಲ ಅದೇ ರೀತಿ ಪ್ರತಿಯೊಂದು ಯೋಜನೆ, ಕಾರ್ಯಕ್ರಮ ಅಭಿವೃದ್ಧಿ ವಿಚಾರದಲ್ಲೂ ನಮ್ಮ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಬುರುಡೆ ಬಿಡ್ತಾ ಹೋಗ್ತಾ ಇದೆ.